ಸರ್, ಏನು ಬೊಂಬಾಟ್ ಭೋಜನ ಸೀಸನ್ ಫೈವ್ ಇಷ್ಟು ಸಕ್ಸಸ್ಫುಲ್ ಆಗೋಕೆ ನಿಮ್ಮ ಪ್ರಕಾರ ಕಾರಣ ಏನು ಸರ್?
ಸಕ್ಸಸ್ಫುಲ್ ಆಗೋದಕ್ಕೆ ಕಾರಣ ಏನು ಅಂದರೆ, ಜನರು ನನ್ನ ಮೇಲೆ ಇಟ್ಟಿರೋ ವಿಶ್ವಾಸ, ನನ್ನ ನನ್ನ ಮೇಲೆ ಇಟ್ಟಿರೋ ಪ್ರೀತಿ, ನನ್ನ ನನ್ನ ಕಾರ್ಯಕ್ರಮದ ಬಗ್ಗೆ ಅವ್ರಿಗಿರುವಂಥ ಒಲವು, ಅದೇ ಸಕ್ಸಸ್ಗೆ ಕಾರಣ.
ಸರ್, ಹಾಗಿದ್ರೆ ನಿಮಗೆ ನೆನಪಿದ್ಯಾ ಈಗ ಇದುವರೆಗೂ ಎಷ್ಟು ರೆಸಿಪೀಸ್ ಮಾಡಿದ್ದೀವಿ ಅಂತ? ಅಷ್ಟೊಂದು ಮಾಡಿದ್ದೀರಲ್ಲ, ಹಾಗಾಗಿ.
ನಾನು ಸುಮಾರು ಇಲ್ಲಿವರೆಗೂ ಅಂದರೆ ನಾನು ಅಡುಗೆ ಕಾರ್ಯಕ್ರಮ ಶುರು ಮಾಡಿದಾಗಿಂದ ಲೆಕ್ಕ ಹಾಕ್ಕೊಂಡ್ರೆ, ನಾನು ಫಸ್ಟ್ ಅಡುಗೆ ಕಾರ್ಯಕ್ರಮ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿನಲ್ಲಿ. ಆವಾಗ ಯಾರೂ ಟಿ ವಿನಲ್ಲಿ ಅಡುಗೆ ಕಾರ್ಯಕ್ರಮ ಮಾಡ್ತಿರಲಿಲ್ಲ. ಆ ಟೈಮಲ್ಲಿ ಸ್ಟಾರ್ಟ್ ಮಾಡಿದೆ.
ಸರ್, ಇನ್ನೊಂದು ಇದರಲ್ಲಿ ಇಂಟ್ರೆಸ್ಟಿಂಗ್ ಏನಂದರೆ, ಅಷ್ಟೂ ರೆಸಿಪಿಗಳಿಗೂ ನಿಮ್ಮದ ವಿಭಿನ್ನ ಶೈಲಿಯಲ್ಲಿ ಡಿಫ್ರೆಂಟಾಗಿ ಹೆಸರಿಡ್ತೀರಲ್ಲ ಸರ್, ಎಲ್ಲಿಂದ ಹುಡುಕ್ತೀರಿ ಸರ್ ಆ ಥರ ಹೆಸರು?
ಅದು ಏನಂದರೆ, ಹೆಸರಿಡೋ ಕಾರಣ ಏನು ಅಂದರೆ ಜನಕ್ಕೆ ಒಂದು ಕುತೂಹಲ ಹುಟ್ಟಿಸ್ಬೇಕು ಅಂತ. ಇವಾಗ ಸುಮ್ಮನೆ ನಾನು ಇವತ್ತು ಬೇಳೆ ಸಾರು ಮಾಡ್ತೀನಿ ಅಂದರೆ ಯಾರು ನೋಡ್ತಾರೆ, ಯಾ ಬೇಳೆ ಸಾರು ತಾನೆ ಯಾರು ನೋಡ್ತಾರೆ ಹೋಗಲೇ ಅಂತಾರೆ. ಅದೇ ನಾನು ಇವತ್ತು ನಾನು ರಸಂ ರಸ್ಪುರಿ ಮಾಡ್ತೀನಿ ಅಂದರೆ ಏನಿದು ರಸಂ ರಸ್ಪುರಿ ಅಂತ ಕೂತ್ಕೊಂಡು ನೋಡ್ತಾರೆ ಅಲ್ವಾ. ಆ ಕೂತ್ಕೊಂಡಾಗ ನಾನು ಮಾಡುವ ರಸಮ್ಮು ಬೇರೆ ಥರನೇ ಇದೆ ಅನ್ನೋ ಫೀಲಿಂಗ್ ಗೊತ್ತಾಗತ್ತೆ ಅವ್ರಿಗೆ.
ಸರ್, ಇವತ್ತು ನಮ್ಮ guarantee news editor Radha Hiregoudar ಅವ್ರ ಜೊತೆ ಅಡುಗೆ ಮಾಡಿದ್ರಿ, ಸೊ ಹೇಗೆ ಅನ್ನಿಸ್ತು ಸರ್ ಅದು?
ಮೊದಲನೇದಾಗಿ ನಾನು ಏನು ಹೇಳಬೇಕು ಅಂದರೆ, ರಾಧಾ ಹಿರೇಗೌಡ್ರನ್ನ ಫಸ್ಟ್ ಟೈಮ್ ನಾನು ಮುಖತಃ ಪರಿಚಯ ಮಾಡ್ಕೊಂಡು ಮಾತಾಡಿದ್ದು. ಇಲ್ಲಿವರೆಗೂ ಅವ್ರನ್ನ ಸ್ಕ್ರೀನಲ್ಲಿ ನೋಡಿದ್ದೆ ಅಷ್ಟೇ, ಯಾವತ್ತೂ ಅವ್ರನ್ನ ಎದುರು ಬದುರು ಕೂತ್ಕೊಂಡು ಮಾತಾಡಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಅವ್ರ ಹತ್ರ ಅಷ್ಟು ಹತ್ರದಲ್ಲಿ ಮಾತಾಡಿದ್ದು. ಅವ್ರ ಹತ್ರ ಮಾತಾಡಿದ ಮೇಲೆ ಆಕೆ ಟೋಟಲಿ ಬೇರೆ ವ್ಯಕ್ತಿ ಅನ್ನಿಸ್ಬಿಡ್ತು. ಅಂದರೆ ನಾವು ಸ್ಕ್ರೀನಲ್ಲಿ ನೋಡುವಾಗ ಬರೋ ಅಭಿಪ್ರಾಯ ಬೇರೆ, ವ್ಯಕ್ತಿತ್ವಗತವಾಗಿ ಮಾತಾಡಿದಾಗ ಬರೋ ಅಭಿಪ್ರಾಯ ಬೇರೆ.
ನಮಸ್ಕಾರ, ಗ್ಯಾರಂಟಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ. ನಾನು ಧನುಶ್ರೀ. ಇವತ್ತು ನಮ್ಮ ಜೊತೆ ಇದ್ದಾರೆ ಕನ್ನಡದ ಹಿರಿಯ ನಟರು, ಬೊಂಬಾಟ್ ಭೋಜನ ಶೋನ ನಿರೂಪಕರಾದ ಸಿಹಿ ಕಹಿ ಚಂದ್ರು ಸರ್. ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ ಸರ್.
ನಾನು ಜನರಲಿ ಹುಡುಗಿರು ಹೇಗಿದ್ದೀರಾ ಅಂತ ಕೇಳಿದಾಗ ಹ್ಯಾಂಡ್ಸಮ್ ಆಗಿದ್ದೀನಿ ಅಂತ ಹೇಳ್ತೀನಿ. ಸೊ ನಾನು ಹ್ಯಾಂಡ್ಸಮ್ ಆಗಿದ್ದೀನಿ.
ನಿಜವಾಗ್ಲೂ ತುಂಬ ಹ್ಯಾಂಡ್ಸಮ್ ಆಗೇ ಕಾಣಿಸ್ತಾ ಇದ್ದೀರಾ ಸರ್. ಸರ್, ಏನು ಬೊಂಬಾಟ್ ಭೋಜನ ಸೀಸನ್ ಫೈವ್ ಇಷ್ಟು ಸಕ್ಸಸ್ಫುಲ್ ಆಗೋಕ್ಕೆ ನಿಮ್ಮ ಪ್ರಕಾರ ಕಾರಣ ಏನು ಸರ್?
ಸಕ್ಸಸ್ಫುಲ್ ಆಗೋದಕ್ಕೆ ಕಾರಣ ಏನು ಅಂದರೆ, ಜನರು ನನ್ನ ಮೇಲೆ ಇಟ್ಟಿರೋ ವಿಶ್ವಾಸ, ನನ್ನ ನನ್ನ ಮೇಲೆ ಇಟ್ಟಿರೋ ಪ್ರೀತಿ, ನನ್ನ ನನ್ನ ಕಾರ್ಯಕ್ರಮದ ಬಗ್ಗೆ ಅವ್ರಿಗಿರುವಂಥ ಒಲವು, ಅದೇ ಸಕ್ಸಸ್ಗೆ ಕಾರಣ. ನಾವು ನನ್ನ ನಂಬಿಕೆ ಏನು ಅಂದರೆ, ಯಾರೇ ಆಗಲಿ ಯಾವುದೇ ಕೆಲಸ ಮಾಡುವಾಗ ಆ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದ್ರೆ, ಮತ್ತು ಆ ಕೆಲಸದಲ್ಲಿ ದೃಢವಾದ ಸಂಕಲ್ಪ ಇಟ್ಕೊಂಡು ನಾನು ಕಷ್ಟಪಟ್ಟರು ಏನೇ ಸಮಸ್ಯೆ ಬಂದರೂ ಎದುರಿಸಿ ಅದನ್ನು ಮಾಡ್ತೀನಿ ಅನ್ನೋ ಸಂಕಲ್ಪ ಇಟ್ಕೊಂಡಿದ್ದರೆ, ಶಿಸ್ತಿದ್ದರೆ ಆ ಕೆಲಸ ಸಕ್ಸಸ್ಫುಲ್ ಆಗತ್ತೆ ಅನ್ನೋದು ನನ್ನ ನಂಬಿಕೆ. ಅದನ್ನು ನಾವು ನಮ್ಮ ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡಿರೋದ್ರಿಂದ ನಾವು ಹಾಗೇ ಈ ಕಾರ್ಯಕ್ರಮನ ಮಾಡ್ತಾ ಇರೋದು, ಹಾಗಾಗಿ ಅದು ಸಕ್ಸಸ್ ಆಗಿರುತ್ತೆ.
ಸರ್, ಇಷ್ಟು ಡೈಲಿ ಹೊಸ ಹೊಸ ರೆಸಿಪೀಸ್ ಮಾಡ್ತೀರಾ, ಹೇಗೆ ಹುಟ್ಟುತ್ತೆ ಸರ್ ಅಷ್ಟೊಂದು ರೆಸಿಪೀಸ್?
ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, necessity is the mother of invention ಅಂತ. ಅಂದರೆ ಅವಶ್ಯಕತೆ ಬಿದ್ದರೆ ನಾವು ಏನೇನೋ ಪ್ರಯೋಗ ಮಾಡಲೇಬೇಕಾಗತ್ತೆ. ಇವಾಗ ನಾನು ದಿನಾ ಕಾರ್ಯಕ್ರಮ ಮಾಡಲೇಬೇಕು, ದಿನಾ ಎಪಿಸೋಡ್ಗೆ ಹೊಸ ಹೊಸ ಅಡುಗೆಗಳು ಮಾಡಲೇಬೇಕು ಅಂತ ಆದಾಗ ಪ್ರಯೋಗ ಮಾಡಲೇಬೇಕು. ಪ್ರಯೋಗ ಮಾಡಿ ಯಾವ್ದು ಚೆನ್ನಾಗಾಗತ್ತೆ ಅದನ್ನು ಶ ಶೋನಲ್ಲಿ ತೋರಿಸ್ಬೇಕು, ಹೊಸ ಹೊಸ ರುಚಿಗಳನ್ನು ಕಂಡುಹಿಡಿಬೇಕು. ಆ ಒಂದು ಪ್ರೋಸೆಸ್ ಇದೆಯಲ್ಲ, ಆ ರಿಸರ್ಚ್ ಪ್ರೋಸೆಸ್ಸು, ಅದು ನಡೀತಾನೇ ಇರಬೇಕು, ಆರ್ ಎನ್ ಡಿ ನಡೀತಾನೇ ಇರಬೇಕು. ಅದು ಮಾಡಿದ್ರೇ ಹಿಂಗೆ ಮಾಡೋಕ್ಕೆ ಸಾಧ್ಯ. ಸೊ ಮಾಡ್ತಾಯಿದ್ದೀನಿ, ಅದು ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಮಾಡೋಣ ಅಂತ.
ಸರ್, ಹಾಗಿದ್ರೆ ನಿಮಗೆ ನೆನಪಿದ್ಯಾ ಈಗ ಇದುವರೆಗೂ ಎಷ್ಟು ರೆಸಿಪೀಸ್ ಮಾಡಿದ್ದೀವಿ ಅಂತ? ಅಷ್ಟೊಂದು ಮಾಡಿದ್ದೀರಲ್ಲ, ಹಾಗಾಗಿ.
ನಾನು ಸುಮಾರು ಇಲ್ಲಿವರೆಗೂ ಅಂದರೆ ನಾನು ಅಡುಗೆ ಕಾರ್ಯಕ್ರಮ ಶುರು ಮಾಡಿದಾಗಿಂದ ಲೆಕ್ಕ ಹಾಕ್ಕೊಂಡ್ರೆ, ನಾನು ಫಸ್ಟ್ ಅಡುಗೆ ಕಾರ್ಯಕ್ರಮ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ಯಾರೂ ಟಿ ವಿನಲ್ಲಿ ಅಡುಗೆ ಕಾರ್ಯಕ್ರಮ ಮಾಡ್ತಿರಲಿಲ್ಲ. ಆ ಟೈಮಲ್ಲಿ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಇಲ್ಲಿವರೆಗೂ ನಾನು ಕನಿಷ್ಠ ಅಂದರೂ ಒಂದು ನಾಲ್ಕು ಸಾವಿರ ಅಡುಗೆ ಮಾಡಿದ್ದೀನಿ.
ರಿಪೀಟ್ ಯಾವುದು ಇಲ್ಲ.
ರಿಪೀಟ್ ಇಲ್ಲ.
ನೈಸ್. ಸರ್, ಇನ್ನೊಂದು ಇದರಲ್ಲಿ ಇಂಟ್ರೆಸ್ಟಿಂಗ್ ಏನಂದರೆ, ಅಷ್ಟೂ ರೆಸಿಪಿಗಳಿಗೂ ನಿಮ್ಮದ ವಿಭಿನ್ನ ಶೈಲಿಯಲ್ಲಿ ಡಿಫ್ರೆಂಟಾಗಿ ಹೆಸರಿಡ್ತೀರಲ್ಲ ಸರ್, ಎಲ್ಲಿಂದ ಹುಡುಕ್ತೀರಿ ಸರ್ ಆ ಥರ ಹೆಸರು?
ಅದು ಏನಂದರೆ, ಹೆಸರಿಡೋ ಕಾರಣ ಏನು ಅಂದರೆ ಜನಕ್ಕೆ ಒಂದು ಕುತೂಹಲ ಹುಟ್ಟಿಸ್ಬೇಕು ಅಂತ. ಇವಾಗ ಸುಮ್ಮನೆ ನಾನು ಇವತ್ತು ಬೇಳೆ ಸಾರು ಮಾಡ್ತೀನಿ ಅಂದರೆ ಯಾರು ನೋಡ್ತಾರೆ, ಯಾ ಬೇಳೆ ಸಾರು ತಾನೆ ಯಾರು ನೋಡ್ತಾರೆ ಹೋಗಲೇ ಅಂತಾರೆ. ಅದೇ ನಾನು ಇವತ್ತು ನಾನು ರಸಂ ರಸ್ಪುರಿ ಮಾಡ್ತೀನಿ ಅಂದರೆ ಏನಿದು ರಸಂ ರಸ್ಪುರಿ ಅಂತ ಕೂತ್ಕೊಂಡು ನೋಡ್ತಾರೆ ಅಲ್ವಾ. ಆ ಕೂತ್ಕೊಂಡಾಗ ನಾನು ಮಾಡುವ ರಸಮ್ಮು ಬೇರೆ ಥರನೇ ಇದೆ ಅನ್ನೋ ಫೀಲಿಂಗ್ ಗೊತ್ತಾಗತ್ತೆ ಅವ್ರಿಗೆ. ಅಂದರೆ ಓ ಈ ಥರನೂ ಮಾಡ್ಬೋದು ಇದನ್ನು ಅಂತ ಅನಿಸುತ್ತೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಬರುತ್ತೆ. ಸುಮ್ಮನೆ ನಾನು ಇವತ್ತು ಬೇಳೆ ಸಾರು ಮಾಡ್ತೀನಿ ಅಂದರೆ ಬೇಳೆ ಸಾರು ನೋಡೋದೇ ಇಲ್ಲ. ಬಟ್ ರಸಂ ರಸ್ಪುರಿ ಅಂದಾಗ ಅದಕ್ಕೇನೋ ವಿಶೇಷವಾದ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ, ಆ ಮಸಾಲೆ ಹಾಕೋದ್ರಿಂದ ಆ ಸಾರು ಬೇರೆ ಥರ ಇರುತ್ತೆ, ಈ ಥರ ಸಾರು ನಾನು ಮಾಡಿಲ್ಲ, ಇದನ್ನು ನಾನು ಮಾಡಬೇಕು ಅಂತ ತಲೆಗೆ ಹೋಗುತ್ತೆ. ಅದು ಉದ್ದೇಶ.
ಹೆಸರಲ್ಲೇ ಜನನ ಕರ್ಕೊಂಬಂದ್ಬಿಡ್ತೀರಾ?
ಮಾಡಲೇಬೇಕಲ್ಲ, necessity is the mother of invention ಅಲ್ವಾ.
okay, ಹೌದು.
ಹಾಂ,
ಸರ್, ಅದು ಅಡುಗೆಗಳನ್ನ ಇಲ್ಲೇ ಬಂದು ಮಾಡ್ತೀರಾ ಅಥವಾ ಮುಂಚೆನೇ ಪ್ರಯೋಗ ಮಾಡಿರ್ತೀರಾ?
ninety nine point nine percent ಪ್ರಯೋಗ ಮಾಡಿರ್ತೀನಿ.
ಹಾಂ, ಯಾರ ಮೇಲೆ ಸರ್?
ತುಂಬ ರೇರು, ಅಂದರೆ ಪ್ರಯೋಗ ಮಾಡಿಲ್ದಿರ ಮಾಡೋದು ಭಾಳ ರೇರು.
ಹ್ಞೂ
ಪ್ರಯೋಗ ಬಲಿಪಶುಗಳು ನನ್ನ ಹೆಂಡತಿ ಮಕ್ಕಳು, ನನ್ನ ಟೀಮ್ ಮೆಂಬರ್ಸ್, ಇವರೆಲ್ಲ ಬಲಿಪಶುಗಳು.
ಹಾಂ ಹಾಂ
ಸಾಮಾನ್ಯವಾಗಿ ಕೆಡಲ್ಲ, ಸಾಮಾನ್ಯವಾಗಿ ಕೆಡಲ್ಲ.
ಹ್ಞೂ
ಅಕಸ್ಮಾತಾಗಿ ಕೆಟ್ಟರೆ ನಾ ಅದನ್ನು ರಿಪೇರಿ ಮಾಡಿ ಮತ್ತೆ ಮಾಡಿ ಅದು ಸರಿ ಮಾಡೋದು ಬಿಟ್ಟು ಮತ್ತೆ ಕೊಡ್ತೀನಿ, ಇದು ಸರಿಯಾಗಿದೆ ಅಂತ ಅವ್ರು ಹೇಳಿದ್ಮೇಲೆ ಇಲ್ಲಿ ಮಾಡ್ತೀನಿ. ಸೊ ಅದು ನಡೀತಾ ಇರುತ್ತೆ, ಆ ಪ್ರೋಸೆಸ್ ನಡೀತಾನೆ ಇರುತ್ತೆ.
ಆ್ಯಕ್ಚುಲಿ ಅವ್ರು ಬಲಿ ಪಶುಗಳಲ್ಲ ಸರ್, ಒಂಥರ ಅದೃಷ್ಟವಂತರು ಅಂತ ಹೇಳ್ಬೋದು. ನಿಮ್ಮ ಕೈ ರುಚಿಯಿಂದ ಅಷ್ಟು ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ತಿನ್ನೋಕೆ ಅದೃಷ್ಟವಂತರು, ಬಲಿ ಪಶು ಅಂತ ಖಂಡಿತ ಅಲ್ಲ.
ಅಲ್ಲ, ಫಸ್ಟ್ ಟೈಮ್ ನಾನು ಮಾಡಿದಾಗ ಫಸ್ಟ್ ಟೈಮ್ ನನಗೂ ಗೊತ್ತಿರಲ್ಲ ಹೆಂಗಾಗತ್ತದು ಅಂತ. ಇವಾಗ ಯಾವುದೋ ಒಂದು ಅಡುಗೆ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಆ ಅಡುಗೆ ಹೆಂಗಾಗತ್ತೆ ಅಂತ ನನಗೂ ಗೊತ್ತಿಲ್ಲ, ಒಂದು ಇಮ್ಯಾಜಿನೇಷನ್ ಇರುತ್ತೆ ಹಿಂಗೆ ಆಗಬಹುದು ಅಂತ. ಸೊ ಅದು ಸರಿಯಾಗಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ಬೇಕಾದ್ರೆ ಯಾರೋ ಒಬ್ಬರು ಕೊಡಲೇಬೇಕಲ್ವ, ಅವ್ರ ಪ್ರಯೋಗ ಅವ್ರು ಅವ್ರ ಮೇಲೆ ಪ್ರಯೋಗ ಮಾಡಲೇಬೇಕಲ್ವ. ಸೊ ಅವ್ರು ನನ್ನ ಗಿನಿ ಪಿಗ್ಗಿದ್ದಂಗೆ.
ಅವ್ರಿಗೆ ಕೊಟ್ಟು ಅವ್ರಿಗೆ ತಿನ್ನಿಸಿ, ಅವರು ಏ ಚೆನ್ನಾಗಿದೆ ಅಂದರೆ ಆಮೇಲೆ ನಾನು ಟೇಸ್ಟ್ ಮಾಡ್ತೀನಿ, ಓ ಚೆನ್ನಾಗಿದೆ ಅಂತ.
ಅಯ್ಯೋ, ಓಕೆ, ಇದ್ರಲ್ಲೂ ಫಸ್ಟ್ ಅವ್ರಿಗೆ ಕೊಟ್ಟು ಆಮೇಲೆ ನೀವು ಟೇಸ್ಟ್ ಮಾಡೋದು.
ಹಾಗೆ. ಹೌದು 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 ಹೌದು
ಓಕೆ ಸರ್, ಈ ಸೀಸನಲ್ಲಿ ಒಂದು ಡಿಫ್ರೆಂಟಾಗಿ ಏನಂದರೆ ಗಾಡಿಯಲ್ಲಿ ಬೇರೆ ಬೇರೆ ಊರುಗಳಿಗೆ ಹೋಗಿ ಅಲ್ಲಿ ಅಡುಗೆ ಮಾಡ್ತಾಯಿದ್ದೀರಾ, ಹೇಗಿದೆ ಅದು ಎಕ್ಸ್ಪೀರಿಯನ್ಸ್, ಹೇಗಿದೆ ಜನಕ್ಕೆ ರೆಸ್ಪಾನ್ಸ್ ಹೇಗಿದೆ ಅದಕ್ಕೆ?
ಸಖತ್ತಾಗಿದೆ. ನಾವು ಯಾವುದೇ ಊರಿಗೆ ಹೋಗಿ ನಮ್ಮ ಗಾಡಿ ಊರಲ್ಲಿ ಓಡಾಡ್ಬೇಕಾದ್ರೆ ಎಲ್ಲರೂ ತಿರುಗಿ ನೋಡ್ತಾರೆ ಗಾಡಿ ನೋಡೋಕ್ಕೆ.
ಹಾಂ
ಅದು ಭಾಳ ಖುಷಿ ಕೊಡುತ್ತೆ. ಆಮೇಲೆ ಇಡೀ ಊರಿಗೆ ಗೊತ್ತಾಗ್ಬಿಡುತ್ತೆ ಸಿಹಿ ಕಹಿ ಚಂದ್ರು ಬಂದಿದ್ದಾರೆ ಅಂತ.
ಹಾಂ
ಸೊ ಅಲ್ಲೇ ಜನಗಳು ಭೇಟಿ ಮಾಡೋಕ್ಕೆ ಬರೋದು, ಆಮೇಲೆ ಅವರು ಮನೆಗಳಿಗೆ ಕರೆಯೋದು, ಅವೆಲ್ಲ ನಡೆಯುತ್ತೆ. ತುಂಬ ಪ್ರೀತಿ ತೋರಿಸ್ತಾರೆ. ಯಾವುದೇ ಊರಿಗೆ ಹೋದ್ರೂ
ಹ್ಞೂ ಸರ್, ಪ್ರೋಗ್ರಾಮ್ಗೆ ಇನ್ನೊಬ್ಬರು ಇಂಪಾರ್ಟೆಂಟ್ ಪರ್ಸನ್ ಅಂದರೆ ಗೌರಿ ಅಮ್ಮ ಅಂತ ಹೇಳ್ಬೋದು. ಸೊ ಅವ್ರ ಬಗ್ಗೆ ಏನು ಹೇಳ್ತೀರಾ, ಅವರ ನಿಮ್ಮ ಪರಿಚಯ ಹೇಗೆ?
ಗೌ ಗೌರಿ ಅಮ್ಮ ನಮ್ಮ bombat bhojana ಕಾರ್ಯಕ್ರಮದ ಬೆನ್ನೆಲುಬು ಅಂದರೆ ತಪ್ಪಾಗಲ್ಲ. ಅವರೇ ಮೇನ್ ಅಟ್ರ್ಯಾಕ್ಷನ್ನು. ಸಿ ಏನೇ ಆದ್ರೂ ಎಲ್ಲರಿಗೂ ಆರೋಗ್ಯ ಭಾಳ ಮುಖ್ಯ ಅಲ್ವಾ? ಸೊ ಆರೋಗ್ಯ ಕಾಪಾಡ್ಕೊಳ್ಬೇಕಾದ್ರೆ ಏನೇನು ಮಾಡ್ಕೊಳ್ಬೇಕು, ಯಾವ ರೀತಿ ಆಹಾರ ತಿಂದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಯಾವ ಸಮಸ್ಯೆಗೆ ಏನು ತಗೋಬೇಕು, ಇವೆಲ್ಲವನ್ನು ಗೌರಿ ಅಮ್ಮ ಭಾಳ ಚೆನ್ನಾಗಿ ನಮಗೆ ತಿಳಿಸ್ಕೊಡ್ತಾರೆ. ಆಕೆ ಒಂದು ಜ್ಞಾನದ ಭಂಡಾರ. ಆಕೆ ನಾಲೆಜ್ ತುಂಬ ಇದೆ. ಅಂದರೆ ಅದು ಆಯುರ್ವೇದಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಅಥವಾ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಅಥವಾ ಇದು ಆಚಾರ ವಿಚಾರಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು. ಅವೆಲ್ಲದರ ಒಂದು ಅದ್ಭುತವಾದಂಥ ಒಂದು ಜ್ಞಾನ ಇದೆ ಅವ್ರಿಗೆ. ಸೊ ಹಾಗಾಗಿ ನಮ್ಗೆಲ್ರಿಗೂ ಅವರೊಂಥರ ಗುರುಗಳಿದ್ದಂಗೆ. ಸೊ ಅವರು ನಮಗೆ ಅವ್ರ ಮಾತು ಕೇಳೋಕ್ಕೆ ಒಂದು ಖುಷಿ. ಅವರು ಅವ್ರು ಹೇಳುವ ಬೇಕಾದಷ್ಟು ಮನೆ ಮದ್ದುಗಳನ್ನು ಪ್ರಯೋಗ ಮಾಡಿದ್ದೀವಿ, ಎಲ್ಲವೂ ಕೂಡ ವರ್ಕ್ ಆಗುತ್ತೆ, ತುಂಬ ಖುಷಿಯಾಗತ್ತದು.
ಸರ್, ಇವತ್ತು ನಮ್ಮ guarantee news editor Radha Hiregoudar ಅವ್ರ ಜೊತೆ ಅಡುಗೆ ಮಾಡಿದ್ರಿ, ಸೊ ಹೇಗೆ ಅನ್ನಿಸ್ತು ಸರ್ ಅದು?
ತುಂಬ ಖುಷಿಯಾಯಿತು. ಮೊದಲನೇದಾಗಿ ನಾನು ಏನು ಹೇಳಬೇಕು ಅಂದರೆ, ರಾಧಾ ಹಿರೇಗೌಡ್ರನ್ನ ಫಸ್ಟ್ ಟೈಮ್ ನಾನು ಮುಖತಃ ಪರಿಚಯ ಮಾಡ್ಕೊಂಡು ಮಾತಾಡಿದ್ದು. ಇಲ್ಲಿವರೆಗೂ ಅವ್ರನ್ನ ಸ್ಕ್ರೀನಲ್ಲಿ ನೋಡಿದ್ದೆ ಅಷ್ಟೇ, ಯಾವತ್ತೂ ಅವ್ರನ್ನ ಎದುರು ಬದುರು ಕೂತ್ಕೊಂಡು ಮಾತಾಡಿರಲಿಲ್ಲ. ಎರಡು ಕಾರಣ. ಒಂದು, ಆ ಥರದ ಅವಕಾಶ ಸಿಕ್ಕಿಲ್ಲ. ಸಿಕ್ಕಿದಾಗ ಅವರ ಅವರು ಅಲ್ಲೆಲ್ಲೋ ಇರೋರು, ನಾನು ಇಲ್ಲೆಲ್ಲೋ ಇರುವೆ. ಮತ್ತು ಅವ್ರ ಕಂಡ್ರೆ ಒಂದು ಸಣ್ಣ ಭಯ ನನಗೆ, ಒಂದು ಸಣ್ಣ ಭಯ. ಅವ್ರು ಸ್ವಲ್ಪ ಡೇರಿಂಗ್ ಲೇಡಿ ಅವರು ಅಲ್ವಾ? ಸೊ ಆ ಡೇರಿಂಗ್ ಲೇಡಿ ಇರೋದ್ರಿಂದ ಸ್ವಲ್ಪ ದೂರ ಇದ್ದರೆ ಬೆಟರ್, ಯಾಕೆ ಬೇಕು ನಮಗೆ ಅಂತ ಒಂದು ಸ್ವಲ್ಪ ದೂರ ಇದ್ದೇ ಅಭ್ಯಾಸ. ಇವತ್ತೇ ಫಸ್ಟ್ ಟೈಮ್ ಅವ್ರ ಹತ್ರ ಅಷ್ಟು ಹತ್ರದಲ್ಲಿ ಮಾತಾಡಿದ್ದು. ಅವ್ರ ಹತ್ರ ಮಾತಾಡಿದ ಮೇಲೆ ಆಕೆ ಟೋಟಲಿ ಬೇರೆ ವ್ಯಕ್ತಿ ಅನ್ನಿಸ್ಬಿಡ್ತು. ಅಂದರೆ ನಾವು ಸ್ಕ್ರೀನಲ್ಲಿ ನೋಡುವಾಗ ಬರೋ ಅಭಿಪ್ರಾಯ ಬೇರೆ, ವ್ಯಕ್ತಿತ್ವಗತವಾಗಿ ಮಾತಾಡಿದಾಗ ಬರೋ ಅಭಿಪ್ರಾಯ ಬೇರೆ. Very warm, Very friendly and very jovial and very down to earth. ನನಗದು ಭಾಳ ಖುಷಿಯಾಯಿತು. ಸೊ ಹೊಸ ಪರಿಚಯ, ಹೊಸ ಗೆಳೆತನ ಸ್ಟಾರ್ಟ್ ಆಗಿದೆ. ಅದು ಹೀಗೆ ಕಂಟಿನ್ಯೂ ಆಗುತ್ತೆ ಅಂತ ನನಗನ್ಸುತ್ತೆ.
ಏನು ಅಡುಗೆ ಏನು ಅಡುಗೆ ಹೇಳ್ಕೊಟ್ರಿ ಸರ್ ಇವತ್ತು ಮೇಡಮ್ಗೆ?
ಮೇಡಮ್ಗೆ ಒಂದು ಕಟ್ಲೆಟ್ ಮಾಡಿಕೊಟ್ಟೆ. ಅದಕ್ಕೆ ಸಂದೇಶ್ ಕಟ್ಲೆಟ್ ಅಂತ ಹೆಸರಿಟ್ಟೆ. ಸಂದೇಶ್ ಯಾಕೆ ಅಂದರೆ, ಸಂದೇಶ್ ಅಂದರೆ ನ್ಯೂಸ್ ಅಲ್ವಾ? So news channel, guarantee news news channel. So ಹಾಗಾಗಿ ಅವ್ರು ನ್ಯೂಸ್ ಆ್ಯಂಕರು, ನ್ಯೂಸ್ ಎಡಿಟ್ರು, ಹಾಗಾಗಿ ಸಂದೇಶ್ ಕಟ್ಲೆಟ್ ಅಂತ ಮಾಡಿಕೊಟ್ಟೆ. ಸಿಂಪಲ್ ಆದಂಥ ಒಂದು ಪನ್ನೀರಲ್ಲಿ ಮಾಡುವಂಥ ಒಂದು ಕಟ್ಲೆಟ್ಟು. ಅದು ಸಾಯಂಕಾಲ ತಿಂಡಿಗೆ, ಸಂಜೆ ತಿಂಡಿ ಅಂತ ನಡೀತಿದೆ ನಮ್ಮ ಕಾರ್ಯಕ್ರಮದಲ್ಲಿ. ಆ ಸಂಜೆ ತಿಂಡಿಯಲ್ಲಿ ಒಂದು ತಿಂಡಿ ತೋರಿಸ್ಬೇಕು ಅಂತ ಮಾಡಿದ್ದು. ಸಾಯಂಕಾಲದೊತ್ತು ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. I am sure Radha Hiregoudar ಮನೆಗೆ ಹೋದ ಮೇಲೆ ಅದನ್ನು ಮಾಡಿ ಪ್ರಯೋಗ ಮಾಡಿ ಅವ್ರ ಮನೆಯವ್ರ ಮೇಲೆಲ್ಲ ಪ್ರಯೋಗ ಮಾಡ್ತಾರೆ ಅನ್ನೋ ಗ್ಯಾರಂಟಿ ನನಗಿದೆ. ಅಷ್ಟು ಚೆನ್ನಾಗಿತ್ತದು.
ಸರ್, ಇಲ್ಲೇನು ಅಡುಗೆ ಮಾಡಲಿಲ್ವಾ ಸರ್? ನೀವು ಮಾಡಿಸ್ಲಿಲ್ವಾ ಇಲ್ಲಿ ಅಡುಗೆ?
ಇಲ್ಲ ಇಲ್ಲ, ನಾನು ಸಾಮಾನ್ಯವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬರೋ ಅತಿಥಿಗಳ ಕೈಲಿ ಅಡುಗೆ ಮಾಡಿಸಲ್ಲ. ಅತಿಥಿಗಳು ಆರಾಮಾಗಿ ಹಾಯಾಗಿ ನಿಂತಿರು ನೀವು ರಾಣಿಯ ಹಾಗೆ ಅಂತ ನಿಲ್ಲಿಸ್ಬೇಕು, ಅವ್ರನ್ನ ಮಾತಾಡಿಸ್ತಾ ಇರಬೇಕು. ನಾನು ಅಡುಗೆ ಮಾಡೋಕ್ಕೆ ಶ್ರಮ ಎಲ್ಲ ನಂದು, ಮಜಾ ಎಲ್ಲ ಅವ್ರದ್ದು ಅಂತ ನಮ್ಮ ಅಭಿಪ್ರಾಯ. ಸೊ ಹಾಗಾಗಿ ಯಾರ ಕೈಲೂ ಅಡುಗೆ ಮಾಡಿಸಲ್ಲ, ನಾನೇ ಅಡುಗೆ ಮಾಡ್ತೀನಿ.
ಸರ್, ಇಷ್ಟೆಲ್ಲ ಅಡುಗೆ ಮಾಡ್ತೀರಾ, ಹಾಗಿದ್ರೆ ಒಂದು ಕ್ಯೂರಿಯಾಸಿಟಿ ಏನಂದರೆ ನಿಮಗೆ ಫೇವ್ರೆಟ್ ತಿಂಡಿ ಯಾವುದು ಅಂತ?
ಫೇವ್ರೆಟ್ ತಿಂಡಿ ಬಂದು ಅಕ್ಕಿ ರೊಟ್ಟಿ, ಭಾಳ ಇಷ್ಟವಾದ ತಿನ್ನುವಂಥ ಒಂದು ತಿಂಡಿ. ಫೇವ್ರೆಟ್ ಅಡುಗೆ ಬಂದು ಸಾರು, ಸಿಂಪಲ್ ಸಾರು, ಅನ್ನ ಸಾರಿದ್ರೆ ಸಾಕು ನನಗೆ, ಇನ್ನೇನು ಬೇಡ. ಖುಷಿಯಾಗಿ ಅದನ್ನೇ ತಿನ್ಕೊಂಡು ಇಪ್ಪತ್ನಾಲ್ಕು ಗಂಟೆ ಅದರಲ್ಲೇ ಜೀವನ ಮಾಡ್ತೀನಿ.
ಎಷ್ಟು ಸಿಂಪಲ್ ಆಗಿರೋದು ಹೇಳಿದ್ರಿ ಸರ್. ಸೀರಿಯಸ್ಲಿ ನಾನು ಏನು ಅಂದ್ಕೊಂಡೆ ಅಂದರೆ, ಇಷ್ಟೆಲ್ಲ ವೆರೈಟೀಸ್ ಮಾಡ್ತೀರಾ, ಯಾವುದೋ ನಾನು ಕೇಳಿಲ್ದೇ ಇರೋ ಹೆಸರು ಯಾವುದೋ ಹೇಳ್ತೀರಾ ಅಂದ್ಕೊಂಡೆ. ನೀವು ನೋಡಿದರೆ ಡೈಲಿ ನಮ್ಮ ಅಮ್ಮ ಅನ್ನ ಸಾರು ಮಾಡೋದು ಹೇಳ್ತೀರಿ, ನಾವು ಅದು ಮಾಡಿದರೆ ಅಯ್ಯೋ ಅಮ್ಮ ಇದಾ ಅಂತ ಮುಖ ಸಪ್ಪೆ ಮಾಡ್ಕೋತೀವಿ, ನೀವು ಅದನ್ನು ಹೇಳಿದ್ರಿ.
ನಿಜವಾಗ್ಲೂ ನನಗೆ ನಮ್ಮಮ್ಮ ದಿನ ಅನ್ನ ಸಾರು ಮಾಡಿಕೊಟ್ರು, ನಾನು ನನ್ನ ಹೆಂಡ್ತಿ ದಿನ ಅನ್ನ ಸಾರು ಮಾಡಿಕೊಟ್ರು ಖುಷಿಯಾಗಿ ತಿಂತೀನಿ. ನನಗೆ ಯಾವ ರೀತಿ ಬೇಜಾರು ಇಲ್ಲ. ಆಮೇಲೆ ನನಗೆ ಅದು ಬೇಕು ಇದು ಬೇಕು ಅಂತ ಅನಿಸೋದೇ ಇಲ್ಲ. ನನಗೆ ಒಂದು ಕಪ್ ಅನ್ನ, ಒಂದು ಕಪ್ ಸಾರು ಸಾಕು, ನನ್ನ ಲೈಫ್ ಫುಲ್ ಖುಷ್.
ಸರಿ, ಇನ್ನೊಂದೇನೆಂದರೆ ಇವಾಗ ಜನ ತುಂಬ ಹೆಲ್ತ್ ಕಾನ್ಷಿಯಸ್ ನೋಡ್ತಾರೆ, ಎಕ್ಸ್ಪೆಷಲಿ ಫುಡ್ ವಿಚಾರದಲ್ಲಿ ಸ್ವೀಟ್ ತಿನ್ನಬಾರ್ದು, ಅದು ತಿನ್ನಬಾರ್ದು ಅಂತ. ನೀವು ಸೊ ಅಷ್ಟು different items, sweet, heavy sweet ಎಲ್ಲನೂ ಟೇಸ್ಟ್ ಮಾಡ್ತೀರಾ, ಹೆಲ್ತ್ ಕಾನ್ಷಿಯಸ್ ಅಂತ ಎಂಥದ್ದು ಇಲ್ವಾ ಸರ್?
ನನ್ನ ನೋಡಿದ್ರೆ ಹೆಲ್ದಿಯಾಗಿ ಕಾಣಿಸ್ತೀನ, ಹೆಲ್ದಿಯಾಗಿ ಕಾಣಿಸಲ್ವ?
Fit and fine, perfect sir.
ಹೌದಾ?
ಹಾಂ ಹಾಂ
ಮತ್ತು ನನಗೂ ಬೇರೆಯವ್ರಿಗೂ ವ್ಯತ್ಯಾಸ ಏನು ಅಂದರೆ, ಬೇರೆಯವರು ತಿಂತಾರೆ, ನಾನು ಟೇಸ್ಟ್ ಮಾಡ್ತೀನಿ, ಅಷ್ಟೇ ವ್ಯತ್ಯಾಸ.
ಹಾಂ ಓಕೆ. ಹಾಂ
ಎಲ್ಲವನ್ನು ಟೇಸ್ಟ್ ಮಾಡ್ತೀನಿ, ಎಲ್ಲವನ್ನು ತಿಂತೀನಿ ಅಂತ ಅಂದ್ಕೊಂಬಿಟ್ರೆ ತಪ್ಪು. ಟೇಸ್ಟ್ ಒಂದು ಎರಡು ಸಲ ಬಾಯಿಗೆ ಹಾಕ್ಕೊಂಡ್ರೆ ಮುಗಿದೋಯ್ತು. ಅಷ್ಟರಲ್ಲೇ ಎಲ್ಲವನ್ನೂ ಆಸ್ವಾದಿಸಿ ಖುಷಿಪಟ್ಟು ಸಂತೋಷವಾಗಿ ಎಂಜಾಯ್ ಮಾಡಿಬಿಡ್ತೀನಿ. ಅಲ್ಲಿ ಮುಗಿದಾಯ್ತು.
ಆ್ಯಕ್ಚುಲಿ ಇದು ನಾವು ಮಾಡಬೇಕು. ನಾವೇನು ಮಾಡ್ತೀವಿ ಅಂದರೆ, ನೀವು ಇದು ಹೇಳಿರ್ತೀರ, ಸಿಹಿ ಕಹಿ ಚಂದ್ರು ಸರ್ ಹೇಳಿದ್ದಾರೆ ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಅಲ್ಲಿ ಹೋಗೋದು. ನೀವು ಟೇಸ್ಟ್ ಮಾಡಿ ಹೋಗಿರ್ತೀರ, ನಾವು ತುಂಬ ತಿನ್ಕೊಂಡಿರ್ತೀವಿ ಅಲ್ಲ, ತಿಂದ್ಬಿಡ್ತೀರಿ.
ಚೆನ್ನಾಗಿದೆ ಅಂತ ತಿನ್ಬಿಡೋದು. ಚೆನ್ನಾಗಿದೆ ಅಂತ ತಿನ್ನಲ್ಲ, ಚೆನ್ನಾಗಿದೆ ಅಂತ ಒಂದು ತುತ್ತು ಬಾಯಿಗೆ ಹಾಕ್ಕೊಂಡಿರೋದು ಅದನ್ನೇ ಅಗದು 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 ಎಂಜಾಯ್ ಮಾಡಿಕೊಂಡು ಅದರ ರಸ ಅದರ ರಸಗಳು ಸ್ವಾದಗಳು ಎಲ್ಲವನ್ನು ಅನುಭವಿಸಿ, ಓಹೋ ಅಲ್ಲೆಲ್ಲೋ ಒಂದು ಗೋಡಂಬಿ ಸಿಕ್ತು, ಅಯ್ಯಯ್ಯೋ ಇಲ್ಲೆಲ್ಲೋ ಒಂದು ದ್ರಾಕ್ಷಿ ಸಿಕ್ತು, ಆಹಾಹಾ ಅಂತ ಅದನ್ನು ಎಂಜಾಯ್ ಮಾಡ್ಕೊಂಡು ತಿಂತೀನಿ. ಹಾಗಾಗಿ ಎರಡೇ ತುತ್ತು ತಿಂದ್ರೂ ಸಖತ್ ಖುಷಿ ಆಗತ್ತೆ.
I think ನಿಮ್ಮಷ್ಟು ಸರ್ ಟೇಸ್ಟ್ ಮಾಡಿ ಫುಡ್ಡು ಊಟ ಮಾಡೋರು ನಾನು ನಿಜ ಎಲ್ಲೂ ನೋಡೇ ಇಲ್ಲ. ಸೊ ನೈಸ್ ಸರ್, ನೀವು ನ್ಯೂಸ್ ಚಾನಲ್ಸ್ ಎಲ್ಲ ನೋಡ್ತಾ ಇರ್ತೀರಾ ಸರ್, ಏನು ಇಷ್ಟ ಆಗುತ್ತೆ ನಿಮಗೆ?
ನಾನು ನ್ಯೂಸ್ ಚಾನಲ್ಸ್ ನೋಡ್ತೀನಿ, ಬ ಪ್ರೈಮ್ ಟೈಮ್ ನ್ಯೂಸ್ ನೋಡೋಕ್ಕೆ ಇಷ್ಟಪಡ್ತೀನಿ. ಪ್ರೈಮ್ ಟೈಮ್ ನ್ಯೂಸಲ್ಲಿ ಬೇಸಿಕ್ಲಿ ಇಡೀ ಏನಾಗುತ್ತೆ ನಮ್ಮ ಭಾರತ ದೇಶದಲ್ಲಿ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನೋಡ್ತೀನಿ. ಅದು ಬಿಟ್ಟರೆ ನಾನು ನೋಡೋಕ್ಕೆ ಅವಕಾಶ ಸಿಗಲ್ಲ ನ್ಯೂಸ್ ಚಾನಲ್ಗಳು. ಬಟ್ ಮನೆಯಲ್ಲಿ ಯಾವತ್ತಾದರೂ ಇದ್ದರೆ through out the day news ಓಡ್ತಾ ಇರುತ್ತೆ. ನನಗೆ ಹೇಳಿದ್ದನ್ನೇ ಹೇಳ್ತಾ ಇದ್ದರೆ ಅದು ಬೇಜಾರಾಗ್ಬಿಡುತ್ತೆ. ಎಲ್ಲ ಚಾನಲ್ ಹಾಕಿದ್ರು ಒಂದೇ ನ್ಯೂಸ್ ಬರ್ತಾ ಇರ್ತಲ್ಲ, ಆವಾಗ ಬೇಜಾರಾಗ್ಬಿಡುತ್ತೆ. ವಿಶೇಷವಾದ ಕಾರ್ಯಕ್ರಮಗಳು ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಯಾವುದೋ ಒಂದು ಸಿನಿಮಾಕ್ಕೆ ಸಂಬಂಧಪಟ್ಟಿದ್ದು ಆ ಥರದ್ದು ವಿಶೇಷವಾಗಿದೆ, ಅದನ್ನು ಪೂರ್ತಿಯಾಗಿ ಕೂತ್ಕೊಂಡು ನೋಡ್ತೀನಿ, ಎಂಜಾಯ್ ಮಾಡ್ತೀನಿ ನಾನು. ನನಗೆ ಎಂಟರ್ಟೈನ್ಮೆಂಟ್ ಚಾನಲ್ಗಿಂತ ನ್ಯೂಸ್ ಚಾನಲ್ಲೇ ಇಷ್ಟ ನೋಡೋಕ್ಕೆ.
ಸರ್, ಈಗ ಒಂದು ಅಡುಗೆ ಚಾನಲ್ನ ಇಷ್ಟು ಡಿಫ್ರೆಂಟಾಗಿ ಮಾಡ್ಬೋದು ಅಂತ ಹೇಳ್ಕೊಟ್ಟಿದ್ದೀರಾ. ಲೈಕ್ ಹೇಗೆ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಸೆಗ್ಮೆಂಟ್ಸಲ್ಲಿ ಮಾಡ್ತಾ ಇದ್ದೀರಾ. ಆ ಐಡಿಯಾಸ್ ಎಲ್ಲ ಹೇಗೆ, ಆ ಸೆಗ್ಮೆಂಟ್ಸ್ ಐಡಿಯಾಸ್ಗಳು ಹೇಗೆ?
ನಾನು ಹೇಳಿದ್ನಲ್ಲಮ್ಮ, necessity is the mother of invention ಅಂತ.
okay.
ನಮ್ಮ ಕಾರ್ಯಕ್ರಮ ಭಿನ್ನವಾಗಿರಬೇಕು, ನಮ್ಮ ಕಾರ್ಯಕ್ರಮದಲ್ಲಿ ಏನೋ ಹೊಸತನ ಕೊಡಬೇಕು, ನಮ್ಮ ಕಾರ್ಯಕ್ರಮ ಜನ ನೋಡಬೇಕು ಅನ್ನೋದು ನಮ್ಮ ತಲೆಯಲ್ಲಿರೋದ್ರಿಂದ ಪ್ರತಿ ಸೀಸನ್ಗೂ ಏನಾದ್ರು ಹೊಸ್ತು ಕ್ರಿಯೇಟ್ ಮಾಡ್ತಾನೆ ಇರ್ತೀವಿ. ಅದು ಮಾಡ್ತಾನೆ ಇರಬೇಕು. ಅದು ಮಾಡಿದಾಗಲೇ ಕಾರ್ಯಕ್ರಮ ನಿಲ್ಲೋದು. ಇಲ್ಲಾರು ಒಂದೇ ಥರ ಮಾಡ್ತಾಯಿದ್ರೆ ಮೊನಾಟ್ನಸ್ ಆಗ್ಬಿಡುತ್ತೆ, ಜನ ನೋಡಲ್ಲ. ಸೊ ಅದು ಬ್ರೇಕ್ ಮಾಡ್ತಾ ಇರ್ತೀನಿ ಆ ಮೊನಾಟನಿನ.
ನೀವು ಮಾಡಿರೋ ಇಷ್ಟು ಸೆಗ್ಮೆಂಟ್ಸಲ್ಲಿ ನನಗೆ ಇಷ್ಟ ಆಗಿದ್ದ ಸೆಗ್ಮೆಂಟ್ ಅಂದರೆ ರಿವೈಂಡರ್ ರಹಸ್ಯ ಅಂತ. ಸೊ ನೀವು ಹಿಂದಿನ ಕಾಲದ್ದು ಅದು ಗೊತ್ತಿಲ್ಲದೆ ಇರೋ ವಿಷಯಗಳು ಹೇಳಿದಾಗ ಏ ಹೌದಾ ಹಿಂಗೆ ನಡೆದಿತ್ತಾ ಅಂತ.
ಹಾಂ,
ಸೊ ಈಗ ನೀವು ನಮಗೋಸ್ಕರ ಒಂದು ನಿಮ್ಮ ಜೀವನದ ರಿವೈಂಡರ್ ರಹಸ್ಯ ಹೇಳ್ತೀರಾ?
ಸಿನಿಮಾಗೆ ಸಂಬಂಧಪಟ್ಟಿದ್ದು.
ಹಾಂ, ನಿಮ್ಮ ಲೈಫ್ ಸಿನಿಮಾ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಿದ್ದು ಒಂದು ರಿವೈಂಡ್ ರಹಸ್ಯ.
ಓಕೆ, ಸಿನಿಮಾಗೆ ಸಂಬಂಧಪಟ್ಟಿದ್ದು ಹೇಳಬೇಕು ಅಂದರೆ, ಒಂದ್ಸಲಿ ನಾನಿನ್ನೂ ಕಾಲೇಜಲ್ಲಿದ್ದೆ. ಕಾಲೇಜಲ್ಲಿದ್ದಾಗ ನನ್ನ ಗುರುಗಳು ಟಿ ಎನ್ ನರಸಿಂಹನ್ ಅಂತ, ಅವರು ನಾಟಕದ ಗುರುಗಳು ನನಗೆ. ಅವರು ಸಿನಿಮಾಗೆ ಡೈಲಾಗೆಲ್ಲ ಬರೆಯೋರು. ಸೊ ಒಂದಿನ ನನಗೆ ಹೇಳಿದ್ರು, ಏ ಒಂದು ಸಿನಿಮಾಗೆ ಹಾಡು ಬರೀಬೇಕು, ಬಾ ನೀನು ನನ್ನ ಜೊತೆಗೆ ಅಂತ. ಸರಿ ಅಂದ್ಬಿಟ್ಟು ಅವ್ರ ಜೊತೆ ಹೋದೆ. ನೋಡಿದ್ರೆ ಆವತ್ತಿನ ದಿವಸ ಇಳಿಯರಾಜ ಮ್ಯೂಸಿಕ್ ಡೈರೆಕ್ಟ್ರು, ಓಕೆ, ಜನ್ಮ ಜನ್ಮದ ಅನುಬಂಧ ಅಂತ ಸಿನಿಮಾ ಹೆಸರು. ಶಂಕರ್ ನಾಗ್ ಡೈರೆಕ್ಟ್ ಮಾಡ್ತಾ ಇರುವಂಥ ಸಿನಿಮಾ. ನಾನು ಶಂಕರ್ ನಾಗ್ ಜೊತೆ ಅವರ ಇದರೊಳಗೆ ಟ್ರೂಪಲ್ಲಿ ಕೆಲಸ ಮಾಡ್ತಿದ್ದೆ ಸಂಕೇತಲ್ಲಿ. ಸೊ ಹಾಗಾಗಿ ನಮ್ಮ ಸಿನಿಮಾ ಅಂತಲೇ ನಮಗೊಂದು ಫೀಲಿಂಗು, ಖುಷಿಯಾಗಿ ಹೋದೆ. ಇಳಿಯರಾಜ ಮ್ಯೂಸಿಕ್ ಡೈರೆಕ್ಟ್ರು, ಹೋಗ್ಬಿಟ್ಟು ಇಳಿಯರಾಜಂಗೆ ಒಂದ್ಸಲಿ ಕಾಲಿಗೆ ನಮಸ್ಕಾರ ಮಾಡಿಬಿಡ್ಬೇಕು ಅಂತ ನನ್ನ ಆಸೆ. ಹೋದ್ವಿ, ಇಳಿಯರಾಜ ಕೂತಿದ್ರು, ಅವ್ರಿಗೆ ನಮಸ್ಕಾರ ಮಾಡಿದ್ವಿ. ಆಮೇಲೆ ಹಾಡು ಬರೀತೀರಾ ಅಂದರು. ಹ್ಞೂ ಸರ್ ಅಂದರು. ಟ್ಯೂನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂದ್ಬಿಟ್ಟು ಹಾರ್ಮೋನಿಯಂ ತೆಗೆದ್ರು. ತೆಗೆದ್ಬಿಟ್ಟು ಒಂದು ಟ್ಯೂನ್ ಬಾರಿಸಿದ್ರು ಹಾರ್ಮೋನಿಯಮಲ್ಲಿ. ಬಾರಿಸ್ತಾ ಬಾರಿಸ್ತಾ ಹಾಡಿದ್ರು. ಲಲ್ಲ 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 ಲ ಲ ಲಲ್ಲ ಲ ಅಂತ ಹೇಳಿದ್ರು. ಇದಕ್ಕೆ ಹಾಡು ಬರೀರಿ ಅಂದರು. ನಮ್ಮ ಗುರುಗಳು ನನ್ನ ಮುಖ ನೋಡಿದ್ರು, ನಾನು ಗುರುಗಳ ಮುಖ ನೋಡಿದೆ. ಇದೇನು ಲಲ್ಲ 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 ಅಂತ ಇದಕ್ಕೇನು ಬರೆಯೋದು ಹಾಡು ಅಂತ ಫುಲ್ಲು. ಆಮೇಲೆ ಅಲ್ಲಿ ಕಮಲಾಪುರ್ ಅಂತ ಅಸೋಸಿಯೇಟ್ ಡೈರೆಕ್ಟ್ರ್ ಇದ್ದರು. ಅವರಿಗೆ ಏನು ಇದು ಸಿಚುವೇಶನ್ ಏನು? ಸೊ ಅವರಿಲ್ಲ ಒಂದು ಮೋಟಿವೇಶನ್ ಸಾಂಗ್ ಸರ್, ಏನೇ ಕಷ್ಟ ಬಂದರು ಏನೇ ಸಮಸ್ಯೆ ಇದ್ದರು ಎದುರಿಸಿ ನಿಲ್ಲಬೇಕು, ಕಷ್ಟಪಡಬೇಕು, ಹಂಗೆ ಯಾವಾಗಲೇ ಸಕ್ಸಸ್ ಸಿಗೋದು, ಆ ಥರ ಒಂದು ಮೋಟಿವೇಶನ್ ಸಾಂಗ್ ಬೇಕು ಸರ್ ಅಂತ. ಸರಿ, ನಮ್ಮ ಗುರುಗಳು ಏನೇನು ಬರೆದ್ರೂ ಲಲ್ಲ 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 ಬರೆಯೋಕ್ಕಾಗ್ತಾಯಿಲ್ಲ, ಅದೇನೋ ಮಾತ್ರೆ ಕೂಡ್ತಾ ಇಲ್ಲ. ನಾವು ತಲೆ ಕೆಡಿಸ್ಕೊಂಡು ಅವ್ರ ಜೊತೆ ಸೇರ್ಕೊಂಡು ನಾವು ಪೇಜ್ಗಟ್ಟಲೆ ಬರೆದು ಎಲ್ಲ ಬಿಸಾಕ್ತೀವಿ. ಇಷ್ಟೊತ್ತಿಗೆ ಇಳಿಯರಾಜ ಅವ್ರಿಗೆ ಸ್ವಲ್ಪ ಸಿಟ್ಟು ಬರೋಕ್ಕೆ ಶುರುವಾಯಿತು. ಇವ್ರು ಯಾರನ್ನೋ ಕರೆದು ಬಿಟ್ಟಿದ್ದಾರೆ ಹಾಡು ಬರೆಯೋಕ್ಕೆ, ಹಾಡೇ ಬರೆಯೋಕ್ಕೆ ಬರೋಲ್ಲ ಇವ್ರಿಗೆ ಅಂತ ಒಳಗಡೆ ಅವರು, I could read his mind. ಅಷ್ಟೊತ್ತಿಗೆ ಚಿ ಉದಯಶಂಕರ್ ರೂಮಿಗೆ ಬಂದರು. ಚಿ ಉದಯಶಂಕರ್ ಬಂದ ತಕ್ಷಣ ಎನ್ನ ರಾಜ ಎಬ್ಡಿ ಇರ್ಕೆ ಅಂತ ಬಂದರು ಅವರು. ವಾ ಶಂಕರ ವಾ ವಾ ವಾ, ವಕ್ಕಾರ ವಕ್ಕಾರ, ಕುತ್ಕೋ ಕುತ್ಕೋ ಅಂತ ಕೂಡಿಸ್ಬಿಟ್ಟು, ಏ ಒಂದು ಹಾಡು ಬರೀಬೇಕು, ನೀನೇ ಬರೆದು ಬಿಡು, ಇವ್ರಿಗೆ ಗೊತ್ತಾಗ್ತಾಯಿಲ್ಲ ಅಂತ ತಮಿಳಲ್ಲಿ ಹೇಳಿದ್ರು. ಹೌದಾ, ನಾವು ಬರೀರಿ ಸರ್, ನಮ್ಗೆ ಗೊತ್ತಾಗ್ತಾಯಿಲ್ಲ. ಅಪ್ಪಡಿಯಾ, ಓಕೆ, ಏನಪ್ಪ ಟ್ಯೂನು ಅಂದರು. ಮತ್ತೆ ಲಲ್ಲ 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 ಲ ಲ ಲಲ್ಲ ಲ ಅಂದ್ಬರೋದು. ಏನು ಸಿಚುವೇಶನ್ನು ಅಂದರು. ಅವನು ಹೇಳ್ದ ಅವನ ಅಸೋಸಿಯೇಟ್, ಹಂಗೆ ಸರ್ ಹಿಂಗೆ ಸರ್ ಮೋಟಿವೇಶನ್ ಸರ್. ಹಾಂ ಸರಿ ಬರ್ಕೋ ಅಂದರು. ಅಷ್ಟು ಫಾಸ್ಟಾಗಿ ಬರ್ಕೋ. ಗಂಡಾಗಿ ನಾನು ಹುಟ್ಟಿ ಬಂದ ಮೇಲೆ ಮೀಸೆ ಮೇಲೆ ಕೈ ಎಲ್ಲದಕ್ಕೂ ಸೈ ಅಂತ ಬರೆದ್ರು. ಒಂದೇ ಕ್ಷಣ, ಅಂದರೆ not even ten seconds ಅಷ್ಟರಲ್ಲಿ ಪಲ್ಲವಿ ಬರೆದ್ಬಿಟ್ರು. ಇಳಿಯರಾಜ ಸರ್ ಅದು ಒಂದು ಬೀಟ್ ಮಿಸ್ ಆಗ್ತಾಯಿದೆ ಶಂಕರ್ ಪರಮ, ಅದು ಒಂದು ಲಲ್ಲ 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 ಲ ಲ ಲಲ್ಲ ಲಲ್ಲ ಲ ಲಾ ಪವರ್ದು ಅಟ್ತಾನೆ. ಗಂಡಾಗಿ ನಾನು ಹುಟ್ಟಿ ಬಂದ ಮೇಲೆ ಮೀಸೆ ಮೇಲೆ ಕೈ ಕೈ ಎಲ್ಲದಕ್ಕೂ ಸೈ ಸೈ ಅಂತ ಬರೆದ್ಬಿಟ್ರು ಹಾಡನ್ನ. ಒಂದೇ ಒಂದು ನಿಮಿಷದಲ್ಲಿ ಇಡೀ ಹಾಡು ಬರೆದು ಕೊಟ್ಟರು ಚಿ ಉದಯಶಂಕರ್ ಅವರು. ನಾವು ಎಷ್ಟು ಪಾಮರರು ಅಂತ ಆವತ್ತು ಅರ್ಥ ಆಯ್ತು ನನಗೆ.
ಆಮೇಲೆ ಯಾವ್ದಾದ್ರು ನೀವು ಹಾಡೆಲ್ಲ ಬರೆದ್ರಿ?
ಇಲ್ಲ ಇಲ್ಲ, ನಾನು ಆಮೇಲೆ ಆ ಧೈರ್ಯ ಮಾಡೋಕ್ಕೆ ಹೋಗಲಿಲ್ಲ.
ಹಾಂ.
ಬಟ್ ನನಗೆ ಒಂದು ಜ್ಞಾನೋದಯವಾಗಿದ್ದೇನೆಂದರೆ, ಅವತ್ತು ಫಸ್ಟ್ ಟೈಮ್ ಚಿ ಉದಯಶಂಕರ್ ಅವ್ರನ್ನ ಭೇಟಿ ಮಾಡಿದ್ದು. ಚಿ ಉದಯಶಂಕರ್ ಅವರ ಪಾಂಡಿತ್ಯ, ಅವರ ಅವರ ಸಾಹಿತ್ಯದ ಪ್ರೇಮ, ಅದೆಲ್ಲವೂ ಕೂಡ ನನಗೆ ಬಹಳ ಇಂಪ್ರೆಸ್ ಆಗ್ಬಿಡ್ತು. ನಾನು ಮುಂದೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಾದಾಗ ಅವ್ರ ಜೊತೆ ಭಾಳ ಆತ್ಮೀಯವಾದಂಥ ಒಂದು ಸಂಬಂಧವನ್ನು ಬೆಳೆಸ್ಕೊಂಡೆ.
ಓಕೆ ಸರ್, ಲಾಸ್ಟ್ ಏನಂದರೆ ಅದೇ ನಿಮ್ದು ಇಷ್ಟೊಂದು ಸೆಗ್ಮೆಂಟ್ಸ್ ಇದೆಯಲ್ಲ, ಅದೇ ಥರ ನಮ್ಮ ನ್ಯೂಸಲ್ಲೂ ತುಂಬ ಫಾರ್ಮೆಟ್ಸ್ಗಳಿದೆ. ಸೊ ಒಂದು ನ ಫಾರ್ಮೆಟ್ಸ್ಗಳು ಏನಿದೆ ಅಂತ ಹೇಳ್ತೀನಿ, ಅದಕ್ಕೆ ಸೂಟ್ ಆಗೋ ರೆಸಿಪಿ ಯಾವುದು ಅಂತ ಹೇಳ್ತೀರಾ?
ಹ್ಞೂ, ಇದು ಸ್ವಲ್ಪ ಕಷ್ಟವಾದ ಕೆಲಸನೇ. ಹಾಂ,
ಓಕೆ, ಪೊಲಿಟಿಕಲ್ ಸರ್.
ಪೊಲಿಟಿಕಲ್ಲ ಚಿತ್ರಾನ್ನ.
ಹ್ಞೂ. ಚಿತ್ರಾನ್ನ ಯಾಕೆ ಸರ್?
ಚಿತ್ರಾನ್ನ ಯಾಕೆ ಅಂದರೆ ಎಲ್ಲವನ್ನೂ ಸೇರಿಸ್ಬಿಟ್ಟು ಮಾಡೋದೇ ಚಿತ್ರಾನ್ನ, ಆಯಿತಾ? ಆಮೇಲೆ ನ್ಯೂಸ್ ಅಂದರೆ ಎಲ್ಲ ಥರದ ನ್ಯೂಸು ಬರಬೇಕು ಅದರೊಳಗೆ. ಪೊಲಿಟಿಕಲ್ ಪೀಪಲ್ಲು ಅವರು ಅವ್ರು ಏನೇನು ಮಾಡ್ತಾರೆ ಅದೆಲ್ಲವನ್ನು ಹೇಳಬೇಕು ಅಲ್ವಾ? ಸೊ ಹಾಗಾಗಿ ಚಿತ್ರಾನ್ನ. ಆ್ಯಂಡ್ ಪೊಲಿಟಿಕ್ಸ್ ಅಂದರೆ ಚಿತ್ರಾನ್ನ.
ಸಿನಿಮಾ ಸರ್, ನಿಮಗೆ ಫೇವ್ರೇಟ್ ಮೂವಿ?
ಸಿನಿಮಾ ಅಂದರೆ ರಸಗುಲ್ಲ,
ಸೂಪರ್.
ರಸವತ್ತಾಗಿರುತ್ತದು. ಹ್ಞೂ ಹ್ಞೂ.
ಎಸ್, ಹೌದು. Crime sir.
Crime ಅಂದರೆ ಮೆಣಸಿನ್ಕಾಯಿ ಬಜ್ಜಿ, ಒಂಥರ ಖಾರವಾಗಿ ಅಂತ ಒಂದು ಕ್ರೈಮು, ಅದು ಯಾವಾಗಲೂ ಅದು ಅಟ್ರ್ಯಾಕ್ಟಿವ್ ಅದು ಕ್ರೈಮ್ ಅನ್ನೋದು.
ಹ್ಞೂ.
ಯಾಕಂದರೆ ಮನುಷ್ಯನಿಗೆ ಏನು ಅಟ್ರ್ಯಾಕ್ಟ್ ಮಾಡದೇ ಇದ್ದರೂ ಕ್ರೈಮ್ ಸ್ಟೋರೀಸ್ ಯಾವಾಗಲೂ ತುಂಬ ಅಟ್ರ್ಯಾಕ್ಟ್ ಮಾಡುತ್ತೆ. ಯಾಕೆ ಅಂದರೆ ಒಂದು ಅಡ್ರಿಲಿನ್ ರಶ್ ಅಂತ ಹೇಳ್ತಾರೆ ಗೊತ್ತಾ, ನಮ್ಮ ಒಳಗಡೆ ಒಂದು ಒಂದು ಉದ್ವೇಗ ಆಗುತ್ತೆ ಅದನ್ನು ನೋಡ್ತಾ ಇದ್ದಾಗ. ಸೊ ಆ ಉದ್ವೇಗ ಆಗೋದ್ರಿಂದ ನಮ್ಗೆ ಅದು ತುಂಬ ಅಟ್ರ್ಯಾಕ್ಟಿವ್. ಇವಾಗ ನೋಡಿ ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ನೋಡಿ, ninety percent of the programs ಎಲ್ಲ ಕ್ರೈಮ್ಗೆ ಸಂಬಂಧಪಟ್ಟಿದೆ. ಅಂದರೆ ಅದನ್ನೇ ಜನ ಜಾಸ್ತಿ ಇಷ್ಟಪಡ್ತಾರೆ. ಹಾಗಾಗಿ ಮೆಣಸಿನ್ಕಾಯಿ ಬಜ್ಜಿ ಎಲ್ಲರೂ ಇಷ್ಟಪಡುವಂಥದ್ದು. ಸೊ ಮೆಣಸಿನ್ಕಾಯಿ ಬಜ್ಜಿ.
ಸ್ಪೋರ್ಟ್ಸು.
ಸ್ಪೋರ್ಟ್ಸು ಅಂದರೆ ತಿಳಿ ಸಾರು ಇದ್ದಂಗೆ, ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಆ್ಯಂಡ್ ಎಲ್ಲದ್ರ ಜೊತೆ ಹೊಂದ್ಕೊಳತ್ತದು, ಅನ್ನದ ಜೊತೆ ಯಾರು ಬೇಕಾದ್ರೂ ಸ್ಪೋರ್ಟ್ಸ್ ನೋಡಿಕೊಂಡು ಖುಷಿಯಾಗಿರ್ಬೋದು. ಸೊ ಅದು ಅನ್ನ ಸಾರು, ಕಂಫರ್ಟಿಂಗ್ ಫುಡ್ ಅಂತಾರಲ್ಲ ಹಾಗೆ.
Okay, breaking news.
Breaking news ಈ ಕುರ್ಕುಲ್ ತಿಂಡಿ ಇದ್ದಂಗೆ, ಚಕ್ಲಿ ಕೋಡ್ಬಳೆ ಇದ್ದಂಗೆ. ಯಾಕೆ ಹೇಳಿ, ಮುರಿಬೋದು ಅದನ್ನು.
ಹ್ಞೂ, ಬ್ರೇಕ್ ಮಾಡ್ತೀವಿ. ಓಕೆ. ಹಾಂ ಹಾಂ
ಓಕೆ, ಆಮೇಲೆ ಅದು ಎಲ್ಲರಿಗೂ ಅಟ್ರ್ಯಾಕ್ಟ್ ಆಗುವಂಥದ್ದು, ವಿಶೇಷ ಅದು. ಏನೇ ಏನು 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 ಅಂತ ಒಂದು ಕುತೂಹಲ ಹುಟ್ಟಿಸುತ್ತಲ್ವ, ಹಾಗೆ ಈ ಚಕ್ಲಿ, ಕೋಡ್ಬಳೆ, ತೆಂಗೋಳು, ನಿಪ್ಪಟ್ಟು ಇಂಥವೆಲ್ಲ ಅದು ಅದು ಆ ಥರ ಅದು.
ಓಕೆ, ಎಕ್ಸ್ಕ್ಲೂಸಿವ್.
ಎಕ್ಸ್ಕ್ಲೂಸಿವ್ ಅಂದರೆ ಈ ಬೇಕ್ರಿ ಐಟಮ್ಗಳಿದ್ದಂಗೆ, ಅಂದರೆ ಈ ಕೇಕ್ಸ್ ಇದ್ದಂಗೆ, ಸ್ಪೆಷಲ್ ಕೇಕ್ಸು ಆ ಥರ ಎಲ್ಲ ಮಾಡ್ತಾರಲ್ಲ, ಆ ಥರ ಎಕ್ಸ್ಕ್ಲೂಸಿವ್ ನ್ಯೂಸ್ ಅಂದರೆ ಅದು. ಯಾಕಂದರೆ ಅದು ಯಾವಾಗಲೂ ಸಿಗಲ್ಲ, ಯಾವಾಗಲೂ ಒಂದ್ಸಲ ಸಿಗೋದು. ಅದರಿಂದ
ಕಾಂಟ್ರವರ್ಸಿ.
ಇವರೇನೋ ನಂಗೆ ಬಿಡೋ
ಮುಗೀತು.
ಹಾಗೆ. ಕಾಂಟ್ರವರ್ಸಿ ಅಂದರೆ ನಾನ್ ವೆಜಿಟೇರಿಯನ್ ಇದ್ದಂಗೆ, ನಾನು ನಾನ್ ವೆಜ್ ತಿನ್ನಲ್ಲ, ಸೊ ಅದು ಕಾಂಟ್ರವರ್ಸಿ ನನಗದು.
ಹ್ಞೂ. ಓಕೆ, thank you sir. ಇನ್ನು ಒಂದು ಏನಂದರೆ, ನೀವು ತಿಂಡಿ ತಿಂದಮೇಲೆ ಅದು ಸೌಂಡ್ ಹೇಳ್ತೀರಲ್ಲ ಸರ್, ಎಕ್ಸ್ಪ್ರೆಷನ್, ಅದು ಯಾರ ಕೈಲೂ ಟ್ರೈ ಮಾಡೋಕ್ಕೂ ಆಗಲ್ಲ. ನಾನು ಟ್ರೈ ಮಾಡಿದ್ದೀನಿ, ಆ ಸೌಂಡ್ ಮ್ಯಾಚ್ ಮಾಡೋಕ್ಕೆ ಆಗಲ್ಲ. ಅದು ಒಂದು ಸರಿ ಹೇಳ್ಬಿಡಿ.
Super.
Okay, thank you sir.
Thank you thank you thank you so much, thank you.
Thank you. Yes, ಇದಾಗಿತ್ತು ಸಿಹಿಕಹಿ ಚಂದ್ರು ಸರ್ ಅವರ ಮಾತು. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಕ್ಯಾಮ್ರಾ ಪರ್ಸನ್ ಗಿರಿಬಾಬು ಜೊತೆ ಧನುಶ್ರೀ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.